ಈ ಕಾರ್ಯಾಗಾರ ನೋಡಿದಾಗ ಇದೊಂದು ಒಂದು ಒಟ್ಟು ಕುಟುಂಬದಲ್ಲಿ ನಾನು ಒಬ್ಬ ಇರೋಂಥರ ಅಂತ ಅನಿಸ್ತಿದೆ.
ರಿಂಗ್ ವರ್ಮ್, ಬಹಳಷ್ಟು ಜನಕ್ಕೆ ರಿಂಗ್ ವರ್ಮ್ ಆದ್ರೂ ಹೋಗೋದೇ ಇಲ್ಲ. ನೀವು ನೋಡಿರ್ತೀರಿ, ಮೈಯೆಲ್ಲ ಆಗ್ಬಿಟ್ಟಿರ್ತದೆ, ಹೋಗೋದೇ ಇಲ್ಲ. ಒಳ್ಳೆ ಡ್ಯಾಂಡ್ರಫಿಗೆ ತುಂಬಾ ಒಳ್ಳೆ ಔಷಧಿ.
ತಮಿಳ್ನಲ್ಲಿ ಇದ್ರ ಹೆಸರು ಮೊಡಕತ್ತನ್ ಕೀರೆ ಅಂತೆ. ಮೊಡಕತ್ತನ್ ಅಂತಂದ್ರೆ ಮಂಡಿ ನೋವು ಅಂತ. ಮಂಡಿ ನೋವಿಗೆ ಸೊಪ್ಪಿದು.
ಯಾರು ದಪ್ಪ ಇದಾರೋ ಅವರು ವೆಯ್ಟ್ ರೆಡ್ಯೂಸ್ ಮಾಡ್ಲಿಕ್ಕೆ ಏನ್ ಮಾಡ್ತಾರೆ, ಇದ್ರ ಬೀಜಗಳನ್ನ ಅನ್ನದ ಜೊತೆಗೆ ಹಾಕಿ ಮಾಡ್ತಾರ. ಅದು ಏನ್ ಮಾಡ್ತದೆ, ಸ್ವಲ್ಪ ಹೆವಿ ಇರ್ತದೆ, ಹಂಗಾಗಿ ಅವ್ರಿಗೆ ಹಸಿವೆ ಆಗಲ್ಲ.
ನಾನು ಇದನ್ನು ತೆಗೆದು ಹಾಕಿ ಮಾರ್ಕೆಟಿಂದ ಯೂರಿಯಾ ತಗೊಂಬಂದು ಹಾಕ್ಬೋದು, ಅಥವಾ ಇದನ್ನ ಬೆಳೆಸ್ಕೊಳಕ್ ಬಿಡ್ಬೋದು. ಇದು ಅಟ್ಟಿಕೆ ಸೊಪ್ಪು ಅಂತ ಕನ್ನಡದಲ್ಲಿ, ಟ್ರೈಡೆಕ್ಸ್ ಪೊಕಂಬೆನ್ಸ್ ಅಂತ ಇಂಗ್ಲಿಷ್ನಲ್ಲಿ. ಎಲ್ಲಿ ನಿಮ್ಗೆ ಗಾಯ ಆಗತ್ತೋ ಅಲ್ಲೇನೆ ನೀವು ಗಾಯನೂ ತೊಳೆಯೋದು ಬೇಡಿ, ತೊಳೆಯೋದು ಬೇಕಿಲ್ಲ, ಗಿಡನೂ ತೊಳೆಯೋದು ಬೇಕಿಲ್ಲ.
ಸ್ವಲ್ಪ ಅದನ್ನ
ಸೀದಾ ತಗೊಂಡು ಸುಮ್ಮನೆ ಹಿಂಗೆ ಹಿಡಿದ್ಬಿಟ್ಟು ಬಿಟ್ಬಿಡಿ ಅಷ್ಟೇ. ಈ ನೀರು ಬೆಟ್ಟದ ಮೇಲಿಂದ ಬರುತ್ತೆ, 100% ಕುಡಿಯೋ ನೀರು.
ಸರ್ ನಮಸ್ತೆ, ನನ್ನ ಹೆಸರು ಆನಂದ್ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ನನ್ನ ಕುಟುಂಬದ ಜೊತೆ ಎಲ್ಲ ಪೂರ್ತಿ ನಾನು, ನನ್ನ ವೈಫು ಮತ್ತು ಮಗ ಮೂರು ಜನ ಬಂದಿದ್ದೀವಿ. ಅಂದರೆ ಇದು ಬೇರೆ ನೆಟ್ವರ್ಕ್ ಮುಖಾಂತರ ನನಗೆ ಇದೊಂದು ನಾವು ಮರೆತ ಸೊಪ್ಪುಗಳು ಅನ್ನೋದು ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಮಾಗಡಿ ಹತ್ರ ನಮ್ಮ ಶ್ರೀವತ್ಸ ಸರ್ ಅವ್ರದ ತೋಟದಲ್ಲಿ ಆಯೋಜಿಸಲಾಗಿತ್ತು. ಸೊ ಅದನ್ನು ಸೊಪ್ಪುಗಳ ಬಗ್ಗೆ ನಾವು ಒಂದಷ್ಟೆಲ್ಲ ಮರ್ತ್ಕೊಂಡ್ಬಿಟ್ಟಿದ್ವಿ. ಸೊ ಅಥವಾ ಮರ್ತಿರ್ಲಿ ಒಂದು, ಮತ್ತು ನಮ್ಗೆ ಅದರದ್ದು ಅರಿವು ಇರಲಿಲ್ಲ ಸೊಪ್ಪುಗಳು ಎಷ್ಟು ನಮಗೆ ತುಂಬ ಮುಖ್ಯ ಅಂತ. ಮತ್ತು ಅದರಲ್ಲಿ ಕಾಡು ಸೊಪ್ಪುಗಳಲ್ಲೇ ನಾವು ಎಷ್ಟು ಮಟ್ಟಿಗೆ ನಾವು ಆರೋಗ್ಯನ ಬೆಳೆಸ್ಕೋಬೋದು ಮತ್ತು ಆಹಾರನ ಮಾಡ್ಕೊಂಡು ತಿನ್ಬೋದು ಅನ್ನೋದನ್ನ ನಮಗೆ ಅದು ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದ ಮೇಲೆ ಒಂದಷ್ಟೆಲ್ಲ ಸೊಪ್ಪಿನ ಬಗ್ಗೆ ತಿಳ್ಕೊಂಡಂಗಾಯ್ತು, ಮತ್ತು ಪರಿಸರದ ಬಗ್ಗೆ ತಿಳ್ಕೊಂಡಂಗಾಯ್ತು.
ತಗಚೆ ಸೊಪ್ಪು ಕಾಸಿಯಾ ಟೊರಾ ಅಂತ ಅಂತೀವಿ ಅಥವಾ ಸೆನಾ ಟೊರಾ ಅಂತೀವಿ. ಇಂಗ್ಲೀಷ್ನಲ್ಲಿ ಸಿಕ್ಕಲ್ ಸೆನಾ ಅಂತಾರೆ, ಯಾಕೆಂದರೆ ಇದು ಕಾಯಿ ಬಂದು ಒಂಥರ ಕುಡ್ಲು ಥರ ಇರುತ್ತೆ.
ಹೌದು,
ಕುಡ್ಲು ಥರ, ಅದಕ್ಕೆ ಸಿಕ್ಕಲ್ ಸೆನಾ ಅಂತಾರೆ.
ಎಲ್ಲೋ ಎಲ್ಲೋ ಕಲರ್, ಎಲ್ಲೋ ಎಲ್ಲೋ.
ಹಳದಿ ಹೂವು ಬಿಡುತ್ತೆ.
ಹೌದು.
ಸೊ ಇದು ಕಾಸಿಯಾ ಫ್ಯಾಮಿಲಿಯ ಗಿಡಗಳು ತುಂಬ ಅದ್ಭುತವಾದಂಥ ಔಷಧಿ ಗಿಡಗಳು, ನಮಗೆ ನಮ್ಮ ಸುತ್ತ ಬೆಳೀತವೆ. ಇದಕ್ಕೆ ನಮ್ಮ ಚರ್ಮದ ಆರೋಗ್ಯನ ಮೇಂಟೈನ್ ಮಾಡಲಿಕ್ಕೆ ಭಾಳ ಒಳ್ಳೆ ಕೆಲಸ ಮಾಡುತ್ತೆ ಕಾಶಿಯಾ ಫ್ಯಾಮಿಲಿ. ಇದ್ರ ಜೊತೆ ಇನ್ನೊಂದು ಆವರ್ಕೆ ಹೂವು ಅಂತ ಬರುತ್ತೆ, ಕಾಸಿಯಾ ಅರಿಕುಲಾಟ ಅಂತ. ಅದಲ್ಲದೆ ನೀವು ಕೇರಳನವರು ಮಲಯಾಳಿ ಸಹ ಇದು ಕೊನ್ನ ಅಂತ ಉಪಯೋಗಿಸ್ತಾರೆ. ನಮ್ಮ ಬ್ಯಾಟೆ ಗಿಡ ಅಂತೀವಿ ಅಥವಾ ಕಕ್ಕೆ ಗಿಡ ಅಂತ ಅಂತೀವಿ, ಗೋಲ್ಡನ್ ಶಾರ್ಟ್ರಿ, ಅದು ಕಾಸಿಯಾ, ಕಾಸಿಯಾ ಫಿಸ್ಟ್ಯುಲಾ ಅದು. ಅದ್ರ ಜೊತೆ ಮತ್ತೆ ಕಾಸಿಯಾ ಅಲಾಟ ಅಂತ ಬರುತ್ತೆ, ಅದು ಕ್ಯಾಂಡಲ್ ಸ್ಟಿಕ್ ಫ್ಲವರ್ ಅಂತ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ದೊಡ್ಡ ತಗಚೆ ಅಂತೀವಿ ಅದನ್ನು. ಇವೆಲ್ಲ ತಗಚೆ ಫ್ಯಾಮಿಲಿಯ ಗಿಡಗಳು, ಕಾಸಿಯಾ ಫ್ಯಾಮಿಲಿಯ ಗಿಡಗಳು. ಇವೆಲ್ಲಕ್ಕೂ ನಮ್ಮ ಚರ್ಮದ ಮೇಲೆ ಕೆಲಸ ಮಾಡೋ ಒಂದು ಲಕ್ಷಣ ಇದೆ. ಮತ್ತು ಇದನ್ನು ನಾನು ತಿಳ್ಕೊಂಡಂಗೆ ಸರ್ ಅಫ್ಕೋರ್ಸ್ ಹೇಳ್ತಾರೆ, ಹಾರ್ಟ್ ಮಸಲ್ಸ್ನನ್ನು ಸ್ಟ್ರೆಂಥನ್ ಮಾಡೋ ಕೆಪಾಸಿಟಿ ಇದೆ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದನ್ನು ನಾವು ಆಹಾರವಾಗೂ ಬಳಸ್ಬೋದು. ಈ ಕಡೆ ಮಂಗಳೂರು ಭಾಗಕ್ಕೆ ಹೋದರೆ ಅಂತೂ ಇವರು ತುಂಬ ಉಪಯೋಗಿಸ್ತಾರೆ ಇದನ್ನು, ಈ ಗಿಡನ ತಗಚ್ ಅಂತಾರೆ ಅವ್ರು ಅದನ್ನು, ತಗಚ್ ಪತ್ರೊಡೆಗೆಲ್ಲ. ನಾವೇನು ಮಾಡೋಣ ಅಂದರೆ ಇವತ್ತು ಕಿತ್ಕೊಂಡ್ಬಿಟ್ಟು ಎಳೆ ಕುಡಿ ಮಾತ್ರ ಕಿತ್ಕೊಳ್ಳಿ. ಇದನ್ನು ನಾವು ನಮ್ಮ ಬೆರಕೆ ಸೊಪ್ಪಲ್ಲೂ ಹಾಕ್ಬೋದು, ಮಸೊಪ್ಪಿಗೆ ಜೊತೆಯಲ್ಲಿ ಪಕೋಡ ಮಾಡ್ಬೋದು. ಫಸ್ಟ್ ಕ್ಲಾಸ್ ಪಕೋಡ ಆಗುತ್ತೆ ಇದ್ರ ಜೊತೆ. ಸೊ ಅದು ಮಾಡೋಣ. ಸೊ ಎಲ್ಲೆಲ್ಲಿ ಎಳೆ ಕಾಣುತ್ತೋ ಅದನ್ನೆಲ್ಲ ದಯವಿಟ್ಟು ಕಿತ್ಕೊಂಡು ಒಂದು ಸಪ್ರೇಟ್ ಬೇಸನ್ನ ಇಟ್ಕೊಂಬಿಡಿ.
ಆಯುರ್ವೇದದಲ್ಲಿ ಇದನ್ನ ದದ್ರುಗ್ನ ಅಂತಾರ. ಇವ್ರು ಏನು ಸ್ಕಿನ್ ಡಿಸೀಸ್ ಅಂತ ಹೇಳಿದ್ರಲ್ಲ, ದದ್ರುಗ್ನ. ದದ್ರು ಅಂದ್ರೆ ಆಯುರ್ವೇದದಲ್ಲಿ ರಿಂಗ್ ವರ್ಮ್. ಬಹಳಷ್ಟು ಜನಕ್ಕೆ ರಿಂಗ್ ವರ್ಮ್ ಆದ್ರೂ ಹೋಗೋದೇ ಇಲ್ಲ, ನೀವು ನೋಡಿರ್ತೀರಿ ಮೈಯೆಲ್ಲ ಆಗ್ಬಿಟ್ಟಿರ್ತದೆ, ಹೋಗೋದೇ ಇಲ್ಲ. ಅದೇ ತರ ಕೆಲವೊಬ್ರಿಗೆ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿರುತ್ತೆ, ಇದರಿಂದ ಆಯಿಲ್ ಮಾಡಿ ತಲೆಗೆ ಹಾಕೋದ್ರಿಂದ ದದ್ರುಗ್ನ ತೈಲ ಅಂತಾನೂ ಕೂಡ ಮಾರ್ಕೆಟಲ್ಲಿ ಸಿಗ್ತದೆ. ಇದು ಒಳ್ಳೆ ಡ್ಯಾಂಡ್ರಫಿಗೆ ತುಂಬಾ ಒಳ್ಳೆ ಔಷಧಿ ಇದು ಒಂದು. ಜೊತೆಗೆ ಇದ್ರ ಬೀಜಗಳನ್ನ ಹೇಳಿದ್ರು, ಇದನ್ನ ನಾವು ಬೀಜಗಳನ್ನ ಚಕ್ಷುಷ್ಯ ಅಂತ ಹೇಳ್ತೀವಿ. ಚಕ್ಷುಷ್ಯ ಅಂದ್ರೆ ಚಕ್ಷು ಅಂದ್ರೆ ಕಣ್ಣಿಗೆ ಒಳ್ಳೇದು ಅಂತ. ಇದರ ಬೀಜಗಳನ್ನ ಕಲೆಕ್ಟ್ ಮಾಡಿ ಸ್ವಲ್ಪ ಫ್ರೈ ಮಾಡಿ ಕಾಫಿ ಮಾಡಿ ಕುಡಿತಾರೆ. ಆ ಕಾಫಿ ತುಂಬಾ ಚೆನ್ನಾಗಿರ್ತದೆ. ಇದನ್ನ ಕಾಫಿ ಮಾಡಿ ಕೂಡ ಕುಡಿಬೋದು, ಅದು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದಿರ್ತದೆ. ಅದೇ ತರ ಇದನ್ನ ನೀವು ಫ್ರೆಶ್ ಆಗು ತಿನ್ಬೋದು, ಸೊಪ್ಪು ಥರ ಮಾಡಿ ಕೂಡ ತಿನ್ಬೋದು. ಮುಂಚೆ ಎಲ್ಲ ಹಸುಗಳಿಗೆ ಏನ್ ಮಾಡ್ತಾ ಇದ್ರು ನಮ್ಮ ಕಡೆಗೆ, ನಾವು ಸೊರಬ ಆನವಟ್ಟಿ ಅಂತ ಶಿವಮೊಗ್ಗ ಡಿಸ್ಟಿಕ್ಕು, ಇವುಗಳನ್ನೆಲ್ಲವನ್ನು ಕಟ್ ಮಾಡಿ ಅವಕ್ಕೆ ಹೊದಿಕೆ ಹಾಕ್ತಾ ಇದ್ರು, ಅಂದ್ರೆ ಕೆಳಗಡೆ ಹಾಸಿಗೆ ತರ. ಯಾಕಂದ್ರೆ ಅವುಗಳಿಗೂ ಕೂಡ ಏನು ಸ್ಕಿನ್ ಡಿಸೀಸಸ್ ಏನು ಬರಬಾರ್ದು ಅನ್ನುವಂಥ ಕಾರಣಕ್ಕೆ ಇದನ್ನ ಹಾಕಿರ್ತಾ ಇದ್ರು. ಅದು ದಪ್ಪ ಆಗ್ತಾ ಆಗ್ತಾ ಹಂಗೆ ಸಗಣಿ ಆಗ್ತಿತ್ತು. ಇದು ಆದ್ಮೇಲೆ ತೆಗೆದು ಅದು ತಿಪ್ಪೆಗೂ ಹಾಕ್ತಿದ್ರು, ಒಳ್ಳೆ ಗೊಬ್ಬರನೂ ಆಗ್ತಾ ಇತ್ತು.
ಅಚ್ಚೆ ಗಿಡ, ಯುಫೋರ್ಬಿಯಾ ಹಿರ್ತಾ ಅಂತೀವಿ ಇದನ್ನು. ಆಸ್ತಮಾ ವೀಡ್ ಅಂತ ಇಂಗ್ಲೀಷ್ನಲ್ಲಿ ಇದ್ರ ಹೆಸರು, ಯುಫೋರ್ಬಿಯಾ ಹಿರ್ತಾ. ಇದ್ರನ್ನು ತಂಬುಳಿ ಎಲ್ಲ ಮಾಡಿಕೊಂಡು ನಾವು ಅಡುಗೆನಲ್ಲಿ ಬಳಸ್ಬೋದು. ಇದನ್ನು ಕಿತ್ತಾಗ ಹಾಲು ಬರುತ್ತೆ ಇದು. Sir medicinal values.
ನಿಮ್ಮ ಕಡೆ ಹಾಲು ಉಣ್ಕೆ ಅಂತ ಹೇಳ್ತಾರೆ. ಹಾಲು ಉಣ್ಕೆ.
ಹಾಂ ಹಾಂ ಹಾಂ.
ಇದಕ್ಕೆ ಇನ್ನೂ ಒಂದು ಕೆಲವೊಂದ್ ಕಡೆ ಬಾಯಿ ಬಡ್ಕನ್ ಸೊಪ್ಪು ಅಂತ ಕರೀತಾರೆ. ಬಾಯಿ ಬಡ್ಕ ಅಂದ್ರೆ ಈಗ ಯಾರಿಗೆ ಮೌತ್ ಅಲ್ಸರ್ ಆಗ್ತದಲ್ಲ, ಬಾಯಲ್ಲಿ ಹುಣ್ಣಾದ್ರೆ ಇದನ್ನ ಅಗದು ತಿನ್ನೋದ್ರಿಂದ ಬಾಯಿ ಹುಣ್ಣು ವಾಸಿ ಆಗ್ತದೆ. ಅದೇ ತರ ಇದು ಹಾಲು ಬರುತ್ತಲ್ಲ, ಈ ಹಾಲನ್ನ ಎಲ್ಲಿ ನಿಮಗೆ ರಿಂಗ್ ವರ್ಮ್ ಆಗಿರ್ತದೆ ಅಥವಾ ತದ್ದಾಗಿರ್ತದೆ ಅಲ್ಲಿ ಹಚ್ಚೋದ್ರಿಂದ ಅದು ವಾಸಿ ಆಗ್ತದೆ ಇದ್ರ ಹಾಲನ್ನ.
ದುಪ್ಪಟ್ಟೆಕಾಯಿ ಅಂತ ಅಂತೀವಿ ಅಥವಾ ಬೆಲೂನ್ ವೈನ್ ಅಂತೀವಿ. ಇನ್ನೂ ದಪ್ಪ ಕಾಯಿ ಸರ್, ಸ್ವಲ್ಪ ಸರ್ ಈ ಥರ ಪಟ್ ಪಟ್ ಅಂತ ಆಟ ಆಡ್ಬೋದು ಮಕ್ಕಳು. ಇನ್ನೂ ದಪ್ಪನೂ ಇರುತ್ತೆ. ಹಾಂ, ಸೊ ಇದು ವಿಶೇಷ ಏನಂತಂದರೆ ನೀವು ಓಪನ್ ಮಾಡಿದ್ರೆ ಅದು ಒಳಗಡೆ ಕಾರ್ಡಿಯೋಸ್ಪರ್ಮಮ್ ಹೆಲಿಕಾಸಬಮ್ ಅಂತ ಬೊಟಾನಿಕಲ್ ನೇಮು. ಯಾವ ಕಾರಣಕ್ಕಾಗಿ ಅಂತಂದರೆ ನೀವು ಈ ಬೀಜ ತೆಗೆದು ನೋಡಿದ್ರೆ ಇದರೊಳಗೆ ಒಂಥರ ಹಾರ್ಟ್ ಶೇಪ್ ಇರುತ್ತೆ, ಅದಕ್ಕೆ ಕಾರ್ಡಿಯೋಸ್ಪರ್ಮಮ್ ಅಂತ ಅಂತಾರೆ ಇದನ್ನು. ಅಗ್ನಿಬಳ್ಳಿ ಅಥವಾ ಎರಂಬಳ್ಳಿ ಅಂತ ಇಲ್ಲ, ಇಲ್ಲಿ ನೋಡಿ, ಹೀಗೆ ನೋಡಿ, ಲುಕ್ ಎಟ್ this.
ಹೌದು ಸರ್, ಅದು ಜಾಸ್ತಿ ಇರುತ್ತೆ, ಬೇಲಿ ಹತ್ರ ಇರುತ್ತೆ.
ಹಾಂ ಹಾಂ.
ತಿನ್ಬೋದಾ ಬೀಜನ?
ತಿನ್ಬೋದು.
ಸೊ ಇದು ನೋಡಿ, ನಮ್ಮ ಬೇಲಿಗಳೆಲ್ಲ ಸಾಕಷ್ಟು ಬರುತ್ತೆ. ಕನ್ನಡಕ್ಕಿಂತ ತಮಿಳ್ನಲ್ಲಿ ಚೆನ್ನಾಗಿದೆ ಇದ್ರ ಹೆಸರು. ಅದರಲ್ಲಿ ತಮಿಳ್ನಲ್ಲಿ ಇದ್ರ ಹೆಸರು ಮೊಡಕತ್ತನ್ ಕೀರೆ ಅಂತೆ. ಮೊಡಕತ್ತನ್ ಅಂತಂದ್ರೆ ಮಂಡಿ ನೋವು ಅಂತ. ಮಂಡಿ ನೋವಿಗೆ ಸೊಪ್ಪಿದು. ಕನ್ನಡದಲ್ಲಿ ಅಗ್ನಿಬಳ್ಳಿ ಅಥವಾ ಎರಂಬಳ್ಳಿ, ಅಗ್ನಿಬಳ್ಳಿ ಅಂತ ಅಂತೀವಿ. ಇಂಗ್ಲೀಷ್ನಲ್ಲಿ ಇದನ್ನ ಬೆಲೂನ್ ವೈನ್ ಅಂತಾರೆ. ಸೈಂಟಿಫಿಕ್ ನೇಮು ಕಾರ್ಡಿಯೋಸ್ಪರ್ಮಮ್.
ಜಾಯಿಂಟ್ ಪೇನಿಗೆ ತುಂಬಾ ಒಳ್ಳೇದು ಇದು. ಎಲ್ಲಾ ತರದ ಜಾಯಿಂಟ್ ಪೇನ್ಗಳಿಗೆ ಇದನ್ನ ಪೂರ್ತಿಯಾಗಿ ಕಷಾಯ ಮಾಡಿ ಕುಡಿಬೋದು. ಅವ್ರು ಹೇಳಿದಂಗೆ ಎಲೆಗಳನ್ನು ಅಥವಾ ಇದನ್ನ ಮಾಡಿ ಕಷಾಯ ಮಾಡಿ ಅವರು ಅನ್ನದ ಜೊತೆಗೆ ಊಟ ಮಾಡ್ಬೋದು ಅಂದ್ರಲ್ಲ, ಆ ಥರ ನೀಲಭೃಂಗಾದಿ ತೈಲ ಅಥವಾ ಈ ಥರದ ತೈಲಗಳಲ್ಲಿ ಇದನ್ನು ಕೂಡ ಹಾಕಿರ್ತಾರೆ. ಅಗ್ನಿಬಳ್ಳಿನ ಕೂದಲುಗಳು ಚೆನ್ನಾಗಿ ಬರ್ಲಿಕ್ಕೆ, ಆಮೇಲೆ ಡೈಯಿಂಗ್ ಕೂದಲುಗಳು ಕಲರ್ಗೆ.
ಚೆನ್ನಾಗಿ ಬಳ್ಳಿ,
ಇದನ್ನ ಪೂರ್ತಿ ಸುಟ್ಟು ಅದರಿಂದ ಆಲ್ಕಲಿ ತೆಗಿತೀವಿ, ಕ್ಷಾರ ಅಂತ ಹೇಳ್ತೀವಿ. ಈ ನೀವು ಯಾರಾದ್ರೂ ಕೇಳ್ಬೋದು, ಪೈಲ್ಸು ಫಿಶ್ಲಾಗೆ ಅವರು ದಾರ ಕಟ್ತಾರಂತೆ ಡಾಕ್ಟ್ರು ಅಂತ ಕೇಳೋದನ್ನ. ಅದಕ್ಕೆ ಇದರದ್ದು ಪೌಡ್ರನ್ನ ಅದ್ರ ಮೇಲೆ ಹಚ್ಚಿ ಅದ್ರ ಜೊತೆ ಸ್ವಲ್ಪ ಅರಶಿನ ಹಾಕಿ 7-8 ಲೇಯರ್ಗಳನ್ನ ಹಚ್ಚಿ ಅದನ್ನ ಒಣಗಿಸಿ ಆಮೇಲೆ ಅದನ್ನ ಉಪಯೋಗಿಸ್ತೀವಿ. ಅದನ್ನ ಹಾಕಿ ಕಟ್ಟೋದ್ರಿಂದ ಅದು ಕಟಿಂಗ್ ಮತ್ತೆ ಹೀಲಿಂಗ್ ಎರಡು ಒಟ್ಟೊಟ್ಟಿಗೆ ಮಾಡ್ತದೆ. ಕಟಿಂಗ್ ಆಗ್ತಾ ಇರ್ತದೆ, ಜೊತೆ ಹೀಲ್ ಆಗ್ತಾ ಇರ್ತದೆ ಅಂತ ಒಂದು ಅದ್ಭುತವಾದಂಥದ್ದು. ಜೊತೆಗೆ ಇದರ ಬೀಜಗಳನ್ನು ನೋಡಿದರಲ್ಲ,
ಕಾಯಿಗೆಲ್ಲ ಅಂಟ್ಕೊಳ್ಳುತ್ತಲ್ಲ.
ಅದನ್ನ ನಮ್ಮಲ್ಲಿ ಭಸ್ಮಕ ರೋಗ ಅಂತ ನಾವು ಕರಿತೀವಿ. ಈಗ ಭಸ್ಮಕ ರೋಗ ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಿರ್ತಾರೆ, ತುಂಬಾ ಊಟ ಮಾಡ್ತಾ ಇರ್ತಾರ, ಅವ್ರಿಗೆ ಇದು ಆಗ್ತಿರಲ್ಲ, ದಪ್ಪ ಅಲ್ಲ, ಜಾಸ್ತಿ ತಿಂತಾ ಇರ್ತಾರ, ಅವ್ರಿಗೆ ಸ್ಯಾಟಿಸ್ಫೈ ಆಗ್ತಾ ಇರಲ್ಲ.
ದಪ್ಪ ಆಗಲ್ಲ.
ಅದಕ್ಕೆ ಆಮೇಲೆ ಯಾರು ದಪ್ಪ ಇದಾರೋ ಅವರು ವೆಯ್ಟ್ ರೆಡ್ಯೂಸ್ ಮಾಡ್ಲಿಕ್ಕೆ ಏನ್ ಮಾಡ್ತಾರೆ, ಇದ್ರ ಬೀಜಗಳನ್ನ ಅನ್ನದ ಜೊತೆಗೆ ಹಾಕಿ ಮಾಡ್ತಾರ. ಅದು ಏನ್ ಮಾಡ್ತದೆ, ಸ್ವಲ್ಪ ಹೆವಿ ಇರ್ತದೆ, ಹಂಗಾಗಿ ಅವ್ರಿಗೆ ಹಸಿವೆ ಆಗಲ್ಲ. ಇದನ್ನ ತಿಂದಾದ ನಂತರ ಊಟ ಮಾಡ್ಬೇಕು, ಹಸಿವೆನ ಅದು ಕಡಿಮೆ ಮಾಡ್ಲಿಕ್ಕೆ ಇದ್ರ ಬೀಜಗಳನ್ನ ಬಳಸ್ತಾರ. ಅದಕ್ಕೆ ಭಸ್ಮಕ ರೋಗಕ್ಕೆ ಇದ್ರ ಬೀಜಗಳನ್ನ ಬಳಸ್ತಾರೆ. ಇದು ಕ್ಷಾರಗುಣ ಅಂದ್ರೆ ತೂಕ ಕಡಿಮೆ ಮಾಡ್ಲಿಕ್ಕೆ, ಅಥವಾ ನಾನು ಆವಾಗಲೇ ಹೇಳಿದ್ನಲ್ಲ ಹೀಲಿಂಗ್ ಎಫೆಕ್ಟ್ ಕೂಡ ಇದೆ, ಅದಕ್ಕೆ ಇದನ್ನ ಬಳಸ್ಬೋದು.
ಮತ್ತೆ ಬಹಳ ಚೆನ್ನಾಗಿ ಹಲ್ಪುಡಿಯಾಗಿ ಉಪಯೋಗಿಸ್ಕೋಬೋದು ಇದನ್ನ. ನಾವು ಕ್ಷಾರ ಅಂತ ಏನು ಹೇಳಿದ್ರು, ಎಲೆ ಗಿಡವಾದ ಗಿಡವನ್ನೆಲ್ಲ ಕಿತ್ಕೊಂಡ್ಬಂದ್ಬಿಟ್ಟು ನೆರಳಲ್ಲಿ ಒಣಗಿಸ್ಬಿಟ್ಟು ಅದನ್ನು ಸುಟ್ಬಿಟ್ಟು ಆ ಬೂದಿ ಏನು ಬರುತ್ತೆ, ಆ ಬೂದಿನ ನೀವು ಹಲ್ಲುಜ್ತಾ ಹೋದರೆ ಯಾವತ್ತಿಗೂ ನಿಮಗೆ ಹಲ್ಲಿನ ಸಮಸ್ಯೆಗಳಿರೋದಿಲ್ಲ.
ಹಾ,
ಬಟ್ ವಿಶೇಷ ಏನು ಅಂತಂದರೆ ಇದು ನೈಟ್ರೋಜನ್ ಫಿಕ್ಸ್ ಮಾಡ್ತಾ ಕೂತ್ಕೊಳ್ಳುತ್ತಿದ್ದು. ನಾನು ಇದನ್ನು ತೆಗೆದು ಹಾಕಿ ಮಾರ್ಕೆಟಿಂದ ಯೂರಿಯಾ ತೊಗೊಂಬಂದು ಹಾಕ್ಬೋದು, ಅಥವಾ ಇದನ್ನು ಬೆಳೆಸ್ಕೊಳಕ್ ಬಿಡ್ಬೋದು. ಇದನ್ನು ಬೆಳೆಸ್ಕೊಳಕ್ ಬಿಡೋದ್ರಿಂದ ನನಗೆ 2-3 ಅಡ್ವಾಂಟೇಜ್ ಇದೆ. ಒಂದು, ಹಸಿರೆಲೆ ಉದುರಿ ಹಸಿರೆಲೆ ಗೊಬ್ಬರ ಆಗತ್ತೆ. ಇನ್ನೊಂದು, ವಾತಾವರಣದಿಂದ ಸಾರಜನಕನ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ, ಶೇಖರಿಸಿಡುತ್ತೆ. ಮೂರನೇದು, ಈ ಹೂವು ಚಿಟ್ಟೆಗಳಿಗೆ ಬಹಳ ಬಹಳ ಇಷ್ಟವಾದಂಥ ಹೂವು. ಕ್ರೊಟಲಾರಿಯಾ ಫ್ಯಾಮಿಲಿ ಏನಿದಾವೆ ಚಿಟ್ಟೆಗಳನ್ನ ಆಕರ್ಷಿಸ್ತವೆ, ಆಯ್ತಲ್ಲ. ಸೊ ಇದಕ್ಕೆ ತುಂಬ ಚಿಟ್ಟೆಗಳು ಬರ್ತವೆ. ಮತ್ತು ಇದು ಆನಂತರ ಪಾಡ್ ಆಗುತ್ತೆ ಕಾಯಿ. ಆ ಕಾಯಿ ಒಣಗದ ಮೇಲೆ ನೀವು ಎಲ್ಲಾದರೂ ಒಂದು ಇಲ್ಲಿದೆಯಲ್ಲ ಈ ಥರ ಬರುತ್ತೆ. ಈ ಸ್ಟೇಜ್ನಲ್ಲಿ ಏನೂ ಆಗಲ್ಲ, ಸ್ವಲ್ಪ ಇದು ಒಣಗಲಿ, ನೀವೆಲ್ಲನ ಒಂದು 4 ಕುರಿ ಮೇಕೆ ತಗೊಂಬಂದು ಬಿಡಿ, ಫಸ್ಟ್ ಯಾವ ಗಿಡಕ್ಕೆ ಹೋಗ್ತವೆ ನೋಡಿ, ಹುಡಿಕೊಂಬಂದು ಈ ಕಾಯಿಗೆ ಇಡ್ತವೆ ಬಾಯಿನ. ಅವಕ್ಕಷ್ಟು ಖುಷಿ ಅದನ್ನು ತಿನ್ನಬೇಕು ಅಂತಂದರೆ. ಸೊ ಇದು ಕುರಿ ಮೇಕೆಗಳಿಗೆ ಬಹಳ ಒಳ್ಳೆಯ ಆಹಾರ ಇದು. ಮತ್ತೆ ತನ್ನ ತಾನು ಇದನ್ನು ನೈಟ್ರೋಜನ್ ಫಿಕ್ಸ್ ಮಾಡ್ತಾ ಕುಂತ್ಕೊಳ್ಳುತ್ತೆ. ಹಾಂ,
ಗಿಲಿಗಿಲಿಕಾಯಿ ಅಂತಾನೂ ಕರೀತಾರ.
ನೋಡಿ ಇಲ್ಲೆಲ್ಲ ರೈಸೋಬಿಯಂ ನೋಡಿ ಇಲ್ಲೆಲ್ಲ. ಇದು ಅಟ್ಟಿಕೆ ಸೊಪ್ಪು ಅಂತ ಕನ್ನಡದಲ್ಲಿ, ಟ್ರೈಡೆಕ್ಸ್ ಪೊಕಂಬೆನ್ಸ್ ಅಂತ ಇಂಗ್ಲೀಷ್ನಲ್ಲಿ. ಇದ್ರ ವಿಶೇಷತೆ ಏನು ಅಂತಂದರೆ, ಅವಾಗ ಹೇಳಿದ್ರಲ್ಲ ಹೆಮೋಸ್ಟ್ಯಾಟ್ ಅಂತನಾ ಸರ್ ನೀವು ಹೇಳಿದ್ದು?
ಹಿಮೋಸ್ಟಾಟ್.
ಹಿಮೋಸ್ಟ್ಯಾಟ್ ಅಂದರೆ ರಕ್ತಸ್ರಾವನ ನಿಲ್ಲಿಸೋದಕ್ಕೆ, ಮತ್ತೆ ಕಾಯಿಲೆನ ಗಾಯನ ಗುಣಪಡಿಸೋದಕ್ಕೆ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಷ್ಟು ಮಟ್ಟಿಗೆ ಅಂದರೆ, ನಾವಿಲ್ಲಿ ಮಕ್ಕಳು ಕ್ಯಾಂಪ್ ಮಾಡಿದಾಗ ಬೆಟ್ಟದ ಮೇಲೆ ಹೋಗ್ತೀವಿ, ಗ್ಯಾರಂಟಿ ಯಾರೋ ಒಬ್ರು ಬೀಳ್ತಾರೆ, ಕಾಲ್ಗಿಲ್ ಏಟ್ ಮಾಡ್ಕೊಂತಾರೆ. ಇದನ್ನು ಹಚ್ಚಿದ್ರೆ ನಾನು ಹೇಳೋದಷ್ಟೇ, ಹಚ್ಚಿ ಮರ್ತು ಬಿಡಿ ಇದನ್ನು ಅಂತ. ಲಿಟ್ರಲಿ ಹಂಗೆ ಕೆಲಸ ಮಾಡುತ್ತೆ. ಅವ್ನು ಆಮೇಲೆ ಹುಡ್ಕಾಡ್ತಿರ್ತಾನೆ ಎಲ್ಲಿತ್ತು ಗಾಯ ಅಂತ, ಗೊತ್ತೇ ಇರಲ್ಲ, ಹಂಗೆ ಕೆಲಸ ಮಾಡ್ಬಿಡುತ್ತೆ. ಎಲ್ಲಿ ನಿಮ್ಗೆ ಗಾಯ ಆಗುತ್ತೋ ಅಲ್ಲೇನೆ ನೀವು ಗಾಯನೂ ತೊಳೆಯೋದು ಬೇಡಿ, ತೊಳೆಯೋದು ಬೇಕಿಲ್ಲ, ಗಿಡನೂ ತೊಳೆಯೋದು ಬೇಕಿಲ್ಲ, ಸೀದಾ
ಸ್ವಲ್ಪ ಅದನ್ನ
ಎಲ್ಲ ನಾವು ಕೇಳ್ತೀವಿ, ನಮಗೂ ಮಾಡಿದ್ದಾರೆ.
ತಗೊಂಡು ಸುಮ್ಮನೆ ಹಿಂಗೆ ಹಿಡಿದ್ಬಿಟ್ಟು ಬಿಟ್ಬಿಡಿ ಅಷ್ಟೇ. ಹಾಂ, ಅಟ್ಟಿಕೆ ಸೊಪ್ಪು.
ಮತ್ತು ಊಟನೂ ನಾವು ಮಧ್ಯಾಹ್ನ ಏನು ಮಾಡಿದ್ವಿ ಅಂದರೆ ಎಲ್ಲರನ್ನೂ ಸೇರಿಸಿ ಅವರು ಸೊಪ್ಪನ್ನ ಗುರ್ತಿಸೋದ್ರ ಜೊತೆಗೇನೆ ಸೊಪ್ಪನ್ನ ಎಲ್ಲ ಪೂರ್ತ ನಾವೇ ಅದನ್ನು ಗುರುತಿಸಿ ಅದನ್ನು ಕಿತ್ತು ಅದನ್ನು ಎಲ್ಲ ಪೂರ್ತ ಒಟ್ಟು ಕುಟುಂಬದ ಥರನೇ, ಕುಟುಂಬದವ್ರ ಥರನೇ ಅದನ್ನೆಲ್ಲ ನಾವೇ ಸೊಪ್ಪನ್ನೆಲ್ಲ ಬಿಡಿಸಿಸಿ ಅಡುಗೆ ಮಾಡಿ ನಾವೇ ಇಲ್ಲಿ ಅದನ್ನು ಅಡುಗೆ ಮಾಡಿಕೊಂಡು ನಾವೇ ತಿಂದು ನಾವೇ ಬಡಿಸಿ ನಾವೇ ಗುರುತಿಸೋ ಥರಕ್ಕೆ ಅವ್ರು ಮಾಡ್ಕೊಂಡ್ರೆ. ಯಾಕೆಂದ್ರೆ ಬೇರೆ ಕಡೆ ಆಗಿದ್ದಿದ್ರೆ ನಾವು ಬುಕ್ಕಲ್ಲಾಗಿದ್ರೆ ಬರೀ ಅದು ಪಿಕ್ಚರೈಸೇಷನ್ ಆಗೋಗ್ತಿತ್ತು, ಥಿಯರಿ ಸಿಗ್ತಿತ್ತು ಅಷ್ಟೇ, ಬಿಟ್ಟರೆ ಪ್ರಾಕ್ಟಿಕಲ್ ನಮಗೇನು ಸಿಗ್ತಿರ್ಲಿಲ್ಲ.
ಲವಂಗ ತುಳಸಿ ಅಲ್ವಾ ಇದು?
ಹೌದು, ಲವಂಗ ತುಳಸಿ.
ಏನಕ್ಕೆ ರೆಡಿ ಆಗ್ತಿದೆ ಸರ್ ಈಗ?
ಏನೋ ಪುಲಾವ್ ಮಾಡ್ತಾರಂತ ಇದರಲ್ಲಿ, ಲವಂಗ ತುಳಸಿಲಿ.
ಏನೋ ಪಲಾವ್ ಮಾಡ್ತಾರೆ.
ಯಾಕಂದ್ರೆ ಇದು ಫಸ್ಟ್ ಟೈಮ್ ಅಲ್ವಾ ಲವಂಗ ತುಳಸಿಲಿ ಪುಲಾವ್ ಮಾಡೋದೆಲ್ಲ ನಮ್ಗೆ ಗೊತ್ತಿಲ್ಲ.
ಓಕೆ.
ಸೊ ಇದು ಒಂಥರ ಹೊಸ ಅನುಭವ.
ಹೊಸ ಅನುಭವ.
ಈ ಕೆಲಸ ನನಗೆ ಕೊಟ್ಟಿದ್ದಾರೆ ಹೆಚ್ಚೋದಕ್ಕೆ. ಸೊ ಇದು ರೆಸಿಪಿ ಹೇಗೆ ಬರುತ್ತೋ ಏನೋ ನನಗಂತೂ ಗೊತ್ತಿಲ್ಲ.
ಓಕೆ.
ಟೇಸ್ಟ್ ಮಾಡಿದ್ಮೇಲೆ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ ಬೇಕಾದ್ರೆ, ಆಯ್ತಾ?
ಓಕೆ.
ಸೊ ಇದೊಂಥರ ವಿಶೇಷ ಅಂತ ಅನ್ಸುತ್ತೆ. It's ರಿಯಲಿ ಗುಡ್, ರಿಯಲಿ ತುಂಬ ಚೆನ್ನಾಗಿದೆ.
ಖಂಡಿತ
ನನಗಂತೂ ಇದು ಒಂಥರ ಹೊಸ ಅನುಭವ. ಒಂದು ಒಟ್ಟು ಒಳ್ಳೆ ಫ್ಯಾಮಿಲಿನೇ ಕೂಡಿ ಒಂದು ರೀತಿ ಒಂದು ಕೆಲಸ ಮಾಡೋ ಥರ ಇದೆ ಇಲ್ಲಿ.
ಖಂಡಿತ. ಹ್ಮ್ ಹ್ಮ್
ಸೊ ಈ ಅನುಭವ ನನಗೆ ಮುಂಚೆ ಬೇಕಾಗಿತ್ತು ಆ್ಯಕ್ಚುಲಿ. ಯಾಕಂದ್ರೆ ಇವಾಗೆಲ್ಲ ಬರೀ ಐಸೋಲೇಟ್ ಆಗಿ ಅವ್ರವ್ರ ಇಂಡಿವಿಜುವಲ್ ಆಗಿ ಮಾಡ್ಕೊಳ್ಳೋ ಥರ ಇದ್ದಾರೆ.
ಹ್ಮ್
ಇಲ್ಲೆಲ್ಲ ನೋಡಿದ್ರೆ ಒಂದು ಫ್ಯಾಮಿಲಿ ಥರ ಅನ್ಸುತ್ತೆ.
ಹೌದು.
ಸೊ ಇವರೆಲ್ಲ ಒಟ್ಟುಗೂಡಿ ಒಂದು ಊಟ ಮಾಡ್ತಾರೆ ಅಂತಂದ್ರೆ ಇದು ಒಂಥರ ವಿಶೇಷ ಅಂತ ಅನ್ಸುತ್ತೆ.
ಹ್ಮ್.
ತುಂಬ ಚೆನ್ನಾಗಿದೆ, ಒಳ್ಳೆ ಅನುಭವ. ನಿಜವಾಗ್ಲೂ ಶ್ರೀವತ್ಸ ಸರ್ಗೆ ನಿಮಗೆ ಒಳ್ಳೆ thanks ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ.
ಓಕೆ, ಇನ್ನೊಂದು ಗಿಡ ನಾವು ಅವಾಗ್ಲೇ ಮಾತಾಡ್ದು, ಕೊಮ್ಮೆ ಸೊಪ್ಪು ಮಾತಾಡ್ಬೇಕಾದ್ರೆ ಅದ್ರ ಜೊತೆ ರಾಮ ಲಕ್ಷ್ಮಣವಾಗಿ ಇನ್ನೊಂದಿರ್ಬೇಕು ಅಂತ, ನೆಗ್ಲು ಮುಳ್ಳು. ಇದು ನೆಗ್ಲು ಮುಳ್ಳು. ಓಕೆ, ಈ ತರ ಅರ್ಶಿನ ಹೂವು ಬರುತ್ತೆ, ನೆಗ್ಲು ಮುಳ್ಳು ನೆಲದಲ್ಲೇ ಹರಡುತ್ತೆ. ಇದು ನರ್ವ್ ಡಿಸಾರ್ಡರ್ಸ್ ತುಂಬಾ ಒಳ್ಳೆಯ ಔಷಧಿ. ಜಾಯಿಂಟ್ಸ್ ಪೇನು, ನರ್ವ್ ಡಿಸಾರ್ಡರ್ಸ್, ಗೋಕ್ಷುರ ಅಂತ ಹೆಸರು ಇದಕ್ಕೆ. ಇದರಲ್ಲಿ ಕಾಡಿನಲ್ಲಿ ಬಡ ಗೋಕ್ರು ಅಂತ ದಪ್ಪ ಬೀಜದ ಇನ್ನೂ ಬರುತ್ತೆ, ಅದು ಬೀಜನೂ ನಾವು ಉಪಯೋಗಿಸ್ಬೋದು, ನಾವು ಔಷಧಿಯಾಗಿ ಉಪಯೋಗಿಸ್ತಾರೆ. ಬಟ್ ನಾವು ಅಡುಗೆನಲ್ಲಿ ಈ ಎಲೆನ ಸೊಪ್ಪಾಗಿ ಉಪಯೋಗಿಸ್ತೀವಿ. ಇದ್ರದ್ದೇ ಸಪ್ರೇಟಾಗಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ಎಷ್ಟು ಅಂದ್ರೆ ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಅಳಿಯಂದ್ರೆಲ್ಲ ಬಂದಾಗ ಇದ್ರ ಪಲ್ಯ ಮಾಡ್ಕೊಡೋರಂತೆ. ಯಾಕೆಂದ್ರೆ ಮೇಲ್ ರೀಪ್ರೊಡಕ್ಟಿವ್ ಡಿಸಾರ್ಡರ್ಸ್ ಏನೇ ಇದ್ರು ಇದು ವಾಸಿ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಇದಕ್ಕೆ. ನರ್ವ್ ಇಶ್ಯೂಸ್ ಬೇಸಿಕ್ಲಿ, ಮತ್ತೆ ಯೂರಿನರಿ ಇನ್ಫೆಕ್ಷನ್ಸ್. ಇದ್ರ ಹೆಸರು ಟ್ರೈಬ್ಯುಲಸ್ ಟೆರೆಸ್ಟ್ರಸ್ ಅಂತ ಬೊಟಾನಿಕಲ್ ನೇಮ್, ಗೋಕ್ಷುರ ಅಂತ ಸಂಸ್ಕೃತದಲ್ಲಿ, ನೆಗ್ಲು ಮುಳ್ಳು ಅಂತ ಕನ್ನಡದಲ್ಲಿ.
ತುಂಬೆ ಬಗ್ಗೆ ಶೀತ, ನೆಗಡಿ, ಕಫ, ಕೆಮ್ಮಿಗೆಲ್ಲ ಇದನ್ನ ಬಳಸ್ತಾರೆ. ಇದನ್ನ ರಸ ತೆಗೆದು ಮೂಗಿಗೆ ನೇಸಲ್ ಡ್ರಾಪ್ ತರ ಮಾಡಿ ಕೂಡ ಈ ಯಾರಿಗೆ ಮೈಗ್ರೇನ್ ಇರ್ತದೆ ಅವ್ರಿಗೆ 2 ಅಥವಾ 3 ಹನಿನ ಮೂಗಿಗೆ ನೇಸಲ್ ಡ್ರಾಪ್ಸ್ ತರ ಹಾಕಿದ್ರೆ ಆ ಮೈಗ್ರೇನ್ ಕೂಡ ಕಡಿಮೆ ಆಗ್ತದೆ.
ಉಲ್ಟಾ ಅಂತಾರಲ್ಲ ಸರ್, ಈ ಕಡೆ ತಲೆನೋವಿದ್ರೆ ಈ ಕಡೆ ಹಾಕ್ಬೇಕು.
ಈ ಕಡೆಗಿದ್ದಾಗ ಈ ಕಡೆ ಹಾಕೋದು, ಈ ಕಡೆ ತಲೆನೋವು ಇದ್ದಾಗ ಈ ಕಡೆ ಹಾಕೋದು.
ಸಂಪಿಗೆ ನೋಡಿದಿರಲ್ವಾ? ಸಂಪಿಗೆ ಅಣ್ಣ ಇವನು, ಇವನು ವನ ಸಂಪಿಗೆ ಇವನು. ಹೂವು ಬಿಡುತ್ತೆ ನೋಡಿ, ಹೂವು ಇದೆ ನೋಡಿ. ಇದನ್ನ ಈ ಹೂವಿನಲ್ಲಿ ಎಸೆನ್ಷಿಯಲ್ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅರೋಮಾ ಥೆರಪಿನಲ್ಲಿ ಈ ಎಸೆನ್ಷಿಯಲ್ ಆಯಿಲ್ನ ಉಪಯೋಗಿಸ್ತಾರೆ. ಲ್ಯಾಂಗ್ ಲ್ಯಾಂಗ್ ಅಂತ ಇದ್ರ ಹೆಸರು, ನಾರ್ಮಲ್ ಲ್ಯಾಂಗ್ ಹೆಸರಲ್ಲಿ. ಆ್ಯಂಟಿ ಡಿಪ್ರೆಸೆಂಟಾಗಿ ಕೆಲಸ ಮಾಡುತ್ತೆ. ಸೊ ಯೂಶಲಿ ಈ ಮನೋರೋಗ ಇರೋರಿಗೆ, ಸೈಕಲಾಜಿಕಲ್ ಇಶ್ಯೂಸ್ ಇರೋರಿಗೆ ಇದು ತುಂಬ useful plant, quite costly also.
So usually ನಾವು ಈ ನಾವು ಮರೆತ ಸೊಪ್ಪುಗಳು ಅಂತ ಇದೆ. ಯೂಶ್ವಲಿ ಈ ಕಳೆ ಸಸ್ಯಗಳ ಬಗ್ಗೆ ನಮಗೆ ಅಷ್ಟು ಜ್ಞಾನ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿಗೆ ಬಂದಮೇಲೆ ಸೊ ಪ್ರತಿಯೊಂದು ಸಸ್ಯನೂ ಇವರು ಯಾವುದನ್ನು ತೋರಿಸ್ತಿದ್ರು, ಸೊ ಆ ಸಸ್ಯದ ಬಗ್ಗೆ ಸೊ ನಮಗೆ ಯಾಕಂದರೆ ನಮ್ಮ ತೋಟದಲ್ಲೂ ಕೂಡ ಈ ಕಳೆ ಸಸ್ಯಗಳು ಸಾಕಷ್ಟು ಇದ್ದಾವೆ. ಸೊ ಈ ಕಳೆಗಳು ಸಾಕಷ್ಟು ಇದ್ದಿದ್ರಿಂದ ಸೊ ಆ ಕಳೆಗಳನ್ನ ಬಳಸ್ಕೊಂಡು ಹೇಗೆ ನಾವು ಅದನ್ನು ಆಹಾರವಾಗಿ ಉಪಯೋಗ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ರೀತಿಯಾದಂಥ ಒಂದು ಅನುಭವ ನನಗಿಲ್ಲಿ ಸಿಕ್ಕಿದೆ.
ಆಮೇಲೆ ಆಂಕಾಲಜಿಸ್ಟ್ ನ ಮುಂದಕ್ಕೆ ನಿಲ್ಸಿದ್ರು. ಈಗ ಅವರೆಲ್ಲ ಈಸಿಯಾಗಿ ಸಿಗ್ತಾರೆ. ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹತ್ರ ಅಪಾಯಿಂಟ್ಮೆಂಟ್ ಸಿಗೋದು ಭಾರಿ ಕಷ್ಟ.
ಈ ನೀರು ಬೆಟ್ಟದ ಮೇಲಿಂದ ಬರುತ್ತೆ, 100% ಕುಡಿಯೋ ನೀರು. ನಾವು ಟ್ರೆಕ್ಕಿಂಗ್ ಇಲ್ಲಿ ನೈಟ್ ಹಾಲ್ಟ್ ಇದ್ದಾಗ ಒಂದು ದಿವಸ ಇಲ್ಲಿ ಕ್ಯಾಂಪ್ ಆದಾಗ ಒಂದು ದಿವಸ ಇದ್ರ ಬೆಟ್ಟದ ಮೇಲೆ, ಒಂದು ದಿವಸ ಅದ್ರ ಮೇಲೆ ಹೋಗ್ತಾ ಇರ್ತೀವಿ. ಕಾರಲುಮ್ಮ ಫಿಂಬ್ರಿಯಾಟ ಅಥವಾ ಕಾರಲುಮ್ಮ ಅಡೆನ್ಸನ್ಸ್ ಅಂತಾರೆ ಇದನ್ನು. ಇದ್ರ ವಿಶೇಷತೆ ಏನಂತಂದರೆ, ಹಿಂದಿನ ಕಾಲದಲ್ಲಿ ಕಾಡಿಗೆ ಬೇಟೆಗೆ ಹೋಗೋರಲ್ಲ, ಅವರು ಬೇಟೆಗೆ ಹೋಗೋಕೆ ಕಾಡು ಎಂಟ್ರಾದ್ಮೇಲೆ ಅವ್ರಿಗೆ ನೀರು ಸಿಗುತ್ತಾ ಆಹಾರ ಸಿಗುತ್ತಾ ಅನ್ನೋ ಗ್ಯಾರಂಟಿ ಇರ್ತಿರ್ಲಿಲ್ಲಂತೆ. ಸೊ ಒಳಗೆ ಹೋಗೋಕೆ ಮುಂಚೆ ಇದನ್ನು ಒಂದು ಕಡ್ಡಿ ತಿಂದು ಹೋಗೋರಂತೆ. ಇದು ಎಡಿಬಲ್ ಕ್ಯಾಕ್ಟೈ ಇದು. ಓಕೆ, ಸೊ ನೀವು ಹಾಗಲಕಾಯಿ ಥರ ಇದನ್ನು ಪಲ್ಯ ಮಾಡ್ಕೊಂಡು ತಿನ್ಬೋದು.
ಮತ್ತು ಬೆಳಗ್ಗೆ ಬಂದಾಗ ಅವ್ರು ಸರ್ ಹೇಳ್ತಿದ್ರು, ನೀವು ಬೆಳಗ್ಗೆಗೂ ಸಂಜೆಗೂ ಭಾಳ ವ್ಯತ್ಯಾಸ ಇರುತ್ತೆ. ಬೆಳಗ್ಗೆ ಬಂದಾಗ ನಿಮ್ಗೆ ಏನು ನಾಲೆಡ್ಜ್ ಇರಲ್ಲ, ಹೋಗೋವಾಗ ನೀವು ನಾಲೆಡ್ಜ್ ಫುಲ್ ಆಫ್ ನಾಲೆಡ್ಜಲ್ಲಿ ಇರುತ್ತೀರಿ, ತುಂಬ್ಕೊಂಡು ಹೋಗ್ತೀರಿ ಅನ್ನೋ ಥರಕ್ಕೆ ಆಯಿತು. ಅದು ಹಾಗೆ ಆಯಿತು. ಅವ್ರು ಎಲ್ಲೆಲ್ಲಿ ಏನೇನು ಥರದ್ದು ಗಿಡಗಳು ನೋಡಿ ನೋಡಿ ಅವ್ರು ಗುರ್ತಿಸಿ ಹೇಳೋಕ್ಕೆ ಸಾಧ್ಯ ಆಯಿತು. ಅದಷ್ಟು ನಮಗೆ ಗುರ್ತಿಸಿ ನಮಗೆ ಅದನ್ನು ತಿಳುವಳಿಕೆ ಅದ್ರ ಬಗ್ಗೆ ನಮಗೆ ಅದನ್ನು ಮತ್ತು ಮೆಡಿಸಿನ್ ವ್ಯಾಲ್ಯೂಗಳು ಏನು ಅದರಿಂದ ನಮಗೆ ಮತ್ತು ಅದ್ರ ನಮ್ಮ ದೇಹಕ್ಕಾಗುವಂಥದ್ದು ಏನು ಉಪಯೋಗಗಳು, ಅದರಿಂದ ನಮ್ಗೆ ಏನು ಸಿಗುತ್ತೆ ಅನ್ನೋದನ್ನೆಲ್ಲ ಪೂರ್ತಿ ಅದನ್ನು ತಿಳಿಸ್ಕೊಟ್ರು.
ನಮ್ಮ ಅತ್ತೆ ಸ್ವಲ್ಪ ಹೇಳಿದರು, ಇದು ತಟ್ಟೆ ಸೊಪ್ಪು ಇದಿದ್ದು ಅಂತೆಲ್ಲ. ನಮ್ಮನೇಲಿ ಸ್ವಲ್ಪ ಮಸೊಪ್ಪು ಎಲ್ಲ ಉಪಯೋಗಿಸ್ತಾ ಇದ್ವಿ. ಈಗ ಯಾವುದನ್ನು ಉಪಯೋಗಿಸ್ಬೇಕು ಅನ್ನೋ ಅರಿವು ಸ್ವಲ್ಪ ಚೆನ್ನಾಗಿ ಗೊತ್ತಾಯಿತು.
ಆಮೇಲೆ ಏನಂದ್ರೆ ಒಂದ್ ಫ್ರೂಟ್ ಬರ್ತಿದೆ, ಅದನ್ನ ಹಿಂಗ್ ಸ್ಕ್ವೀಸ್ ಮಾಡಿದ್ರೆ ಅದ್ ನೀರಿಂದ ಹೊತ್ತು ಒಳ್ಳೆ ವಾಟರ್ ಫೌಂಟೇನ್ ತರ.
ನಾನು ಇಲ್ಲಿಂದ ಹೋದ ನಂತರ ಸೊ ನನ್ನ ತೋಟದಲ್ಲಿರುವಂಥ ಕಳೆ ಸಸ್ಯಗಳನ್ನ ನಾನು ಗುರುತಿಸಿ ಆದಷ್ಟು ಎಷ್ಟರ ಮಟ್ಟಿಗೆ ಒಂದು ಅದನ್ನು ಆಹಾರವಾಗಿ ಬಳಸ್ಬೋದು ಅಂತ ವಿಚಾರ ಮಾಡಿ ನಂತರ ಅದನ್ನು ಪ್ರಯೋಗ ಮಾಡಿಕೊಂಡು ನಮ್ಮ ಮಕ್ಳಿಗೂ ಕೂಡ ಅದನ್ನು ನಮ್ಮ ಫ್ಯಾಮಿಲಿ ಎಲ್ಲ ಬಳಸಿ ಆರೋಗ್ಯದಿಂದ ಇರೋದಕ್ಕೆ ನಾನು ಬಯಸ್ತೀನಿ. ತುಂಬ ಧನ್ಯವಾದಗಳು.
ಈ Workshop ಗೆ 10ರಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಈ Workshop 10ರಲ್ಲಿ ನಾನು 8.5 ಕೊಡ್ತೀನಿ.
Thank you for the team. Everything, food ಎಲ್ಲ ತುಂಬ ಚೆನ್ನಾಗಿತ್ತು. ಮಕ್ಕಳನ್ನು ತುಂಬ ಎಂಜಾಯ್ ಮಾಡಿದ್ರು. ಟ್ರಕ್ಕಿಂಗ್ ಥರ ಬೆಟ್ಟಕ್ಕೆ ಹೋಗಿದ್ವಿ, ಅದು ತುಂಬ ಖುಷಿ ಕೊಡ್ತು. Thank you so much.
Okay, ಒಂದು ಗ್ರೂಪ್ ಫೋಟೋ ತೆಗಿಯೋಣ.